ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಒಂದು ಮನೆ ಅಂದ್ರೆ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಕೊಡೋದು ನಾವೆಲ್ಲರೂ ಕೂಡ ಅಡುಗೆ ಮನೆಗೆ. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಅಪ್ಪಿ ತಪ್ಪಿಯೂ ಈ ತಪ್ಪುಗಳನ್ನ ಮಾಡಬಾರ್ದಂತೆ. ಒಂದ್ ವೇಳೆ ಈ ತಪ್ಪುಗಳನ್ನ ಮಾಡಿದ್ರೆ ನೀವು ಕೆಲವೊಂದು ಕಷ್ಟಗಳನ್ನ, ನಷ್ಟಗಳನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ವಾಸ್ತುಶಾಸ್ತ್ರಜ್ಞರು ಹೇಳ್ತಾರೆ. ಹಾಗಾದ್ರೆ ಅಡುಗೆ ಮನೆಯಲ್ಲಿ ಎಲ್ಲರೂ ಮಾಡೋ ತಪ್ಪುಗಳು ಯಾವುವು, ಯಾವ ತಪ್ಪುಗಳನ್ನ ಮಾಡಬಾರ್ದು, ಯಾವ ತಪ್ಪುಗಳನ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ನಂಬರ್ 1, ಅಡುಗೆ ಮನೆಯಲ್ಲಿ ಪೈಪ್ ಹಾಳಾಗಿದ್ರೆ ಅದನ್ನ ಹಾಗೆ ಬಿಡಬೇಡಿ, ತಕ್ಷಣ ಸರಿ ಮಾಡಿಸಿ. ಇದ್ರ ಜೊತೆಗೆ ಕೆಲವು ಕಡೆಯಲ್ಲಿ ಅಡುಗೆ ಮನೆಯಲ್ಲಿ ಟ್ಯಾಪ್ನಲ್ಲಿ ನೀರು ಟಪ್ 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 ಅಂತ ಬೀಳ್ತಾನೆ ಇರತ್ತೆ. ಕೆಲವರು ಅದ್ರ ಕಡೆ ಗಮನನೇ ಕೊಡೋದಿಲ್ಲ. ಈ ರೀತಿ ನೀರು ಟಪ್ ಟಪ್ ಅಂತ ಬೀಳ್ಬಾರ್ದು. ಈ ಟಪ್ ಟಪ್ ಶಬ್ದ ಅಶುಭ ಅಂತ ಹೇಳಲಾಗತ್ತೆ. ವೀಕ್ಷಕರೇ, ನಾನ್ ಪೈಪ್ ಹಾಳಾಗಿದ್ರೆ ತಕ್ಷಣ ಸರಿ ಮಾಡಿಸಿ ಅಂತ ಹೇಳ್ದೆ. ಕೆಲವ್ರು ಹೇಳ್ತಾರೆ, ವಾಸ್ತುಶಾಸ್ತ್ರಜ್ಞರು ಹೇಳ್ತಾರೆ, ಪೈಪ್ ಹಾಳಾದ್ರೆ ತಕ್ಷಣ ಸರಿ ಮಾಡಿಸಿ, ಇಲ್ಲ ಅಂತ ಅಂದ್ರೆ ನಾವು ಕೆಲವೊಂದು ನಷ್ಟವನ್ನ ಅನುಭವಿಸ್ಬೇಕಾಗತ್ತೆ ಅಂತ. ಅದ್ರ ಜೊತೆಗೆ ಪೈಪ್ ಹಾಳಾಗಿದ್ರೆ ನೀರ್ ಸೋರೋದಕ್ಕೆ ಸ್ಟಾರ್ಟ್ ಆದ್ರೆ ಅಡುಗೆ ಮನೆಯೆಲ್ಲ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಡುಗೆ ಮನೆ ಯಾವಾಗ್ಲೂ ಕೂಡ ಕ್ಲೀನ್ ಆಗಿರ್ಬೇಕು, ಬ್ಯಾಕ್ಟೀರಿಯಾಗಳು ಬರದಂತೆ ನಾವು ನಮ್ಮನ್ನ ನಾವು ಕಾಪಾಡ್ಕೊಳ್ಬೇಕು. ಹಾಗಾಗಿ ಪೈಪ್ ಹಾಳಾಗಿದ್ರೆ ತಕ್ಷಣ ಸರಿ ಮಾಡಿಸಿ. ಜೊತೆಗೆ ಅಡುಗೆ ಮನೆಯ ಟ್ಯಾಪ್ನಲ್ಲಿ ಟಪ್ ಟಪ್ ಅಂತ ನೀರು ಬೀಳ್ತಾ ಇದ್ರೆ ಆಮೇಲೆ ಸರಿ ಮಾಡಿಸಿದ್ರೆ ಆಯ್ತು ಅಂತ ಹೇಳಿ ಬಿಡೋದಕ್ಕೆ ಹೋಗ್ಬೇಡಿ, ತಕ್ಷಣ ಸರಿ ಮಾಡಿಸಿ. ನಂಬರ್ 2, ಎಂಜಲು ಪಾತ್ರೆಗಳನ್ನ ಹಾಗೆ ಬಿಡಬಾರ್ದು. ಕೆಲವರು ಏನ್ ಮಾಡ್ತಾರೆ, ಊಟ ಆದ ತಕ್ಷಣ ಪಾತ್ರೆಗಳನ್ನ ತೊಳೆಯೋದಿಲ್ಲ, ಎಂಜಲು ಪಾತ್ರೆಗಳನ್ನ ಹಾಗೆ ಬಿಟ್ಟು ಬಿಡ್ತಾರೆ. ಆಮೇಲೆ ತೊಳೆದ್ರೆ ಆಯ್ತು, ಈಗೊಂದ್ ನಿದ್ದೆ ಮಾಡೋಣ, ಎದ್ಮೇಲೆ ತೊಳೆಯೋಣ ಅಂತ ಹಾಗೆ ಬಿಡಬಾರ್ದಂತೆ. ಅವುಗಳನ್ನ ತಕ್ಷಣ ಕ್ಲೀನ್ ಮಾಡ್ಬೇಕು. ಯಾಕೆ ಅಂದ್ರೆ ಅಡುಗೆ ಮನೆ ಯಾವಾಗ್ಲೂ ಶುಚಿ ಆಗಿರ್ಬೇಕು ಅಂತ ಹೇಳಿ ದೊಡ್ಡವ್ರು ಹೇಳ್ತಾರೆ. ಇನ್ನು ಕೆಲವರು ಹೇಳೋ ಮಾತು ಅಂತ ಅಂದ್ರೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ಅಂತ ಹೇಳಿ, ಹಾಗಾಗಿ ಅಡುಗೆ ಮನೆಯನ್ನ ಯಾವಾಗ್ಲೂ ಕ್ಲೀನ್ ಆಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತ ಅಂದ್ರೆ, ಪಾತ್ರೆಗಳನ್ನ ಹಾಗೆ ಬಿಟ್ರೆ ಅದು ಒಣಗ್ ಹೋಗುತ್ತೆ, ಕೆಲವೊಂದು ಬ್ಯಾಕ್ಟೀರಿಯಾಗಳು ಅದ್ರ ಮೇಲೆ ಬರ್ಬೋದು, ಮತ್ತೆ ಅದೇ ಪಾತ್ರೆಗಳಲ್ಲಿ ನಾವು ಊಟ ಮಾಡೋದು, ಅಡುಗೆ ಮಾಡೋದು ಅಷ್ಟು ಹೆಲ್ದಿ ಅಲ್ಲ. ಹೀಗಾಗಿ ಊಟ ಆದ ತಕ್ಷಣ ಅಥವಾ ಅಡುಗೆ ಆದ ತಕ್ಷಣ ಹಾಗೆ ನಾವು ಪಾತ್ರೆಗಳನ್ನ ಬಿಡೋದಕ್ಕೆ ಹೋಗ್ಬಾರ್ದು. ಪಾತ್ರೆಗಳನ್ನ ತೊಳಿಬೇಕು, ತಕ್ಷಣ ಅಡುಗೆ ಮನೆಯನ್ನ ನೀಟಾಗಿ ಕ್ಲೀನ್ ಮಾಡಿ ಬಿಡಬೇಕು. ನಂಬರ್ 3, ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ ಅಡುಗೆ ಮನೆಯನ್ನ ತುಂಬಾ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್. ನಿಮ್ಗೆ ಎಷ್ಟೋ ಸಾರಿ ಅನ್ಸಿರುತ್ತೆ, ಅಡುಗೆ ಮನೆ ತುಂಬಾ ಕ್ಲೀನ್ ಇದ್ದಾಗ ಒಂಥರ ಪಾಸಿಟಿವ್ ಫೀಲ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಅಡುಗೆ ಮನೆಯೆಲ್ಲ ಹೆಂಗೆಂಗೋ ಇದ್ಬಿಟ್ರೆ, ಗಲೀಜ್ ಗಲೀಜ್ ಇದ್ಬಿಟ್ರೆ ಏನೋ ಒಂಥರ ನೆಗೆಟಿವ್ ಫೀಲ್ ತರ ಇರುತ್ತೆ. ಹೀಗಾಗಿ ಅಡುಗೆ ಮನೆಯನ್ನ ಯಾವಾಗ್ಲೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದರಿಂದ ಏನ್ ನಷ್ಟ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಅಡುಗೆ ಮನೆಯನ್ನ ನಾವು ಕ್ಲೀನ್ ಆಗಿ ಇಟ್ಕೊಂಡ್ರೆ ನಮ್ಗೊಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಇನ್ನೊಂದೇನ್ ಹೇಳ್ತಾರೆ ಅಂತಂದ್ರೆ, ಯಾವತ್ತೂ ಕೂಡ ಸಿಂಕ್ ಪಕ್ಕ, ಸಿಂಕ್ ಇರುತ್ತಲ್ಲ ಅದ್ರ ಪಕ್ಕದಲ್ಲಿ ಅಥವಾ ಒಲೆಯ ಪಕ್ಕದಲ್ಲಿ ಡಸ್ಟ್ ಬಿನ್ ಅನ್ನ ಇಟ್ಕೊಳ್ಬಾರ್ದಂತೆ. ಡಸ್ಟ್ ಬಿನ್ ಯಾವತ್ತೂ ಕೂಡ ಕೆಳಗಡೆ, ನೆಲದ ಮೇಲೆ ಕೆಳಗಡೆ ಇಟ್ಕೊಳ್ಬೇಕು, ನೆಲದ ಮೇಲೆ ಇರಬೇಕು. ಒಂದ್ ವೇಳೆ ಡಸ್ಟ್ ಬಿನ್ ಇಡೋ ಸ್ಥಳದಲ್ಲಿ ಏನಾದ್ರೂ ತಪ್ಪಾದ್ರೆ ದೊಡ್ಡ ನಷ್ಟ ಆಗತ್ತೆ ಅಂತ ಹೇಳಿ ತಿಳಿದವರು ಹೇಳ್ತಾರೆ. ನಂಬರ್ 4, ಅಡಿಗೆ ಮನೆಯಲ್ಲಿ ಚಪ್ಪಲನ್ನ ಹಾಕ್ಬಾರ್ದಂತೆ. ಕೆಲವರು ಏನ್ ಮಾಡ್ತಾರೆ, ಅಡಿಗೆ ಮನೆ ಒಳಗಡೆನೆ ಚಪ್ಪಲೆಲ್ಲ ಹಾಕೊಂಡು ಓಡಾಡ್ತಾರೆ. ಚಪ್ಪಲನ್ನ ಹಾಕೊಡ್ಬಾರ್ದು. ಯಾಕೆ ಅಂತಂದ್ರೆ ನಾವು ಅಡಿಗೆ ಮಾಡುವಂತಹ ಸ್ಥಳ, ನಾವು ಅಲ್ಲಿ ತರಕಾರಿ ಹೆಚ್ಚೋದಾಗಿರ್ಬೋದು, ಅಡಿಗೆ ಮಾಡೋದಾಗಿರ್ಬೋದು, ಇಂಥ ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಅಡಿಗೆ ಮನೆಯಲ್ಲಿ ಚಪ್ಪಲನ್ನ ಧರಿಸಬಾರ್ದು ಅಂತ ಹೇಳ್ತಾರೆ. ಈ ತಪ್ಪನ್ನ ಮಾಡಿದ್ರೆ, ಇನ್ನೊಂದು ಆಗ್ಲೇ ಹೇಳ್ದೆ ನಾನು, ಅನ್ನಪೂರ್ಣೇಶ್ವರಿ ಇರುವಂತಹ ಜಾಗ ಅಡಿಗೆ ಮನೆಯಲ್ಲಿ ಇರ್ತಾಳೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಹೇಳ್ತಾರೆ. ಈ ತಪ್ಪನ್ನ ಮಾಡಿದ್ರೆ ಆರ್ಥಿಕ ನಷ್ಟ ಅನುಭವಿಸ್ಬೇಕಾಗತ್ತೆ, ಆರ್ಥಿಕ ಹೊಡೆತ ಬೀಳುತ್ತೆ ಅಂತ ಹೇಳಿ ಈ ಬಗ್ಗೆ ತಿಳಿದವರು ಹೇಳ್ತಾರೆ. ಇನ್ನು ಒಡೆದ ವಸ್ತುಗಳನ್ನ ಅಡುಗೆ ಮನೆಯಲ್ಲಿ ಇಡಬಾರ್ದಂತೆ. ಮುರಿದ ವಸ್ತುಗಳು ನೆಗೆಟಿವ್ ಫೀಲ್ ಕೊಡುತ್ತೆ. ಇದು ನಮಗೂ ಕೂಡ ಎಷ್ಟೋ ಸಲ ಎಕ್ಸ್ಪೀರಿಯನ್ಸ್ ಆಗಿರತ್ತೆ. ಒಡೆದ ಪಾತ್ರೆಗಳನ್ನ ಅಥವಾ ಒಡೆದ ಅಡಿಗೆ ಮಾಡುವಂತಹ ವಸ್ತುಗಳು ಒಡೆದಿದ್ರೆ ನಮ್ಗೊಂಥರ ಫೀಲ್ ಆಗ್ತಾ ಇರತ್ತೆ, ಕೆಟ್ಟ ಫೀಲ್ ಆಗ್ತಾ ಇರತ್ತೆ. ಹಾಗಾಗಿ ಒಡೆದ ವಸ್ತುಗಳನ್ನ ಅಡುಗೆ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಆದಷ್ಟು ಒಡೆದ ಪಾತ್ರೆಗಳಾಗ್ಬೋದು, ಇಲ್ಲ ಅಡುಗೆಗೆ ಬಳಸುವಂತಹ ವಸ್ತುಗಳು ಡ್ಯಾಮೇಜ್ ಆಗಿದ್ರೆ ಅದನ್ನ ತಕ್ಷಣ ಎಸ್ದು ಬಿಡಿ. ಇನ್ನು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಅಡುಗೆ ಮನೆಯಲ್ಲಿ ಯಾವತ್ತೂ ಕೂಡ ಕೆಲವೊಂದು ಪದಾರ್ಥಗಳು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಎಕ್ಸಾಂಪಲ್ಗೆ ಉಪ್ಪು ಖಾಲಿ ಆಗ್ಬಾರ್ದು ಮನೆಯಲ್ಲಿ ಅಂತ ಹೇಳ್ತಾರೆ. ಯಾವತ್ತೂ ಕೂಡ ಉಪ್ಪು ಖಾಲಿ ಆಗ್ಲೇಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅಕ್ಕಿ, ಅರಿಶಿನ ಪುಡಿ, ಇನ್ನೂ ಕೆಲವೊಂದು ಪದಾರ್ಥಗಳಿವೆ. ಇವು ಯಾವಾಗ್ಲೂ ಮನೇಲಿ ತುಂಬಿರ್ಬೇಕು, ಡಬ್ಬಿ ಖಾಲಿಯಾಗೋದಕ್ಕೆ ಬಿಡಬಾರ್ದು ಅಂತ ಹೇಳ್ತಾರೆ. ಇದು ನಿಮ್ಗೆ ನೆನ್ಪಿರ್ಲಿ ವೀಕ್ಷಕರೇ. ಇದನ್ನ ಶತಶತಮಾನಗಳಿಂದಲೂ ನಮ್ಮ ಹಿರಿಯರು ಪಾಲಿಸ್ಕೊಂಡು ಬಂದಿದ್ದಾರೆ. ಫೈನಲ್ ಆಗಿದ್ರ ಅರ್ಥ ಏನು? ಅಡುಗೆ ಮನೆ ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು ಅನ್ನೋದು ಅಷ್ಟೇ. ಅಡುಗೆ ಮನೆಯಲ್ಲಿ ಈ ತಪ್ಪುಗಳನ್ನ ಮಾಡಿದ್ರೆ ಬರ್ಬಾದಾಗತ್ತೆ, ನಷ್ಟ ಉಂಟಾಗತ್ತೆ ಅಂತ ಹೇಳಿ ಜ್ಯೋತಿಷಿಗಳು ಹೇಳ್ತಾರೆ. ಕೆಲವೊಂದು ವಿಚಾರಗಳನ್ನ ವಾಸ್ತುಶಾಸ್ತ್ರಜ್ಞರು ಕೂಡ ಹೇಳ್ತಾರೆ. ಅದು ಎಷ್ಟು ಸತ್ಯನೋ ಗೊತ್ತಿಲ್ಲ, ಆದ್ರೆ ಒಂದಂತೂ ಸತ್ಯ, ಅಡುಗೆ ಮನೆ ಯಾವಾಗ್ಲೂ ಕೂಡ ಕ್ಲೀನ್ ಆಗಿರ್ಬೇಕು. ನಮ್ಮ ಆರೋಗ್ಯದ ದೃಷ್ಟಿಯಿಂದ ಅಡುಗೆ ಮನೆ ಕ್ಲೀನ್ ಆಗಿದ್ರೆ ಎಷ್ಟು ಕ್ಲೀನ್ ಆಗಿರುತ್ತೋ ಅಷ್ಟು ಬ್ಯಾಕ್ಟೀರಿಯಾಗಳು ನಮ್ಮನ್ನ ಅಟ್ಯಾಕ್ ಮಾಡೋದಿಲ್ಲ. ನಮ್ಮ ಅಡುಗೆ ಮನೆ ಎಷ್ಟು ಕ್ಲೀನ್ ಆಗಿರುತ್ತೋ ಅಷ್ಟು ಬ್ಯಾಕ್ಟೀರಿಯಾಗಳು ಕೂಡ ದೂರವಾಗಿರುತ್ತೆ, ನಮ್ಮನ್ನ ಬ್ಯಾಕ್ಟೀರಿಯಾಗಳು ಅಟ್ಯಾಕ್ ಮಾಡೋದಿಲ್ಲ.
ಅಡುಗೆ ಮನೆ ಕ್ಲೀನ್ ಆಗಿ ಇಟ್ಕೊಳ್ಳಿ, ಯಾಕೆ ಅಂತ ಅಂದ್ರೆ ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಗೆ ನೆನಪಿರ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ವೀಕ್ಷಕರೇ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.